ನಮಸ್ಕಾರ ರೀ ಎಲ್ಲರಿಗೂ. ಏನು ಮಾಡಾಕತ್ತೀರಿ, ಹೆಂಗದಿರಿ, ಆರಾಮದಿರಿನೋ? ಇದೇ ಇವತ್ತಿಂದ ತುಳಸಿ ಲಗ್ನ ದಿನದ ವ್ಲಾಗ್ ಐತ್ರಿ. ಸೊ ಆ್ಯಕ್ಚುಲಿ ಒಂಥರ ಲೇಜಿ ಡೇ ಇತ್ತು ನಮ್ದು. ಯಾಕಂತಂದ್ರೆ ನಾನು ಟಯರ್ಡ್ ಭಾಳ ಆಗಿದ್ದೆ. ಪ್ಲಸ್ ನಮ್ಮ ಮನೆಯವರು ಇರಲಿಲ್ಲ, ಊರಿಗೆ ಹೋಗ್ಯಾರ ಅಂತ ಹೇಳಿದ್ನಲ್ರಿ. ಇವತ್ತು ಬರೋರಿದ್ರೆ ಇವತ್ತು ಮಧ್ಯಾಹ್ನ ಬರ್ತಾರಂತ ಹೇಳಿದ್ರೆ. ಈ ನನ್ನ ಮಕ್ಕಳಂತೂ ಅವರು ಇಲ್ಲ ಯಾರೂ ಇಲ್ಲ ಅಂದ್ರೆ ಫುಲ್ ಲೇಜಿ ಒಂದು ಲೇಜಿನೆಸ್ ಬಂದುಬಿಟ್ಟಿರ್ತೈತಿ. ನಾನಂತೂ ಜಲ್ದಿ ಎದ್ದರೂ ಕೂಡ ಹೊರಗಡೆ ಹೋಗೋಕ್ಕಾಗಿರಲಿಲ್ಲ ಎದ್ದು. ಯಾಕಂತಂದ್ರೆ ಇವ್ರು ಆರಾಮ್ ಉಳ್ಳಾಡಕತ್ತಿದ್ರು, ನಾನು ಹಂಗೆ ಸುಮ್ಮನೆ ಉಳ್ಳಾಡ್ಕೊತ ಇದ್ದೆ. ಆಮೇಲೆ ದೋಸೆಗೆ ಹಾಕಿದ್ದೆ ಇವತ್ತು. ಯಾಕಪ್ಪ ಅಂತಂದ್ರೆ ಇಂಥ ಬ್ರೇಕ್ಫಾಸ್ಟ್ ಇತ್ತಂತಂದ್ರೆ ಟೈಮ್ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು. ಯಾಕೋ ಅಂತಂದ್ರೆ ಏನಾರು ಈ ಬ್ರೇಕ್ಫಾಸ್ಟ್ ಮಾಡಲಿಲ್ಲ ಅನ್ಕೋರಿ, ನಾಷ್ಟ ಬೇರೆ ಮಾಡಬೇಕು, ಅಡುಗೆ ಬೇರೆ ಮಾಡಬೇಕು, ಹಿಂಗೆ ಆಗ್ತೈತಿ. ಸೊ ಇದನ್ನು ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಒಂದು ಬಾಜಿ ಮಾಡಿಟ್ವಿ ಅಂದ್ರೆ ಸ್ಪೆಷಲಿ ಚಟ್ನಿ ಮಾಡಿಟ್ರೆ ಸಾಕ್ರಿ, ಪಡ್ಡು ಹಾಕಿ ಕೊಡೋದು ತಿಂತಾರೆ, ಪಡ್ಡು ಹಾಕಿ ಕೊಡೋದು ತಿಂತಾರೆ. ಅದ್ರಾಗ ನನ್ನ ಮಗ ಅಂಗನವಾಡಿಗೆ ಹೋಗಿ ಬಂದಿದ್ದಲ್ಲ, ಅಲ್ಲಿ ಯಾರೋ ಪಡ್ಡು ತಂದಿದ್ರಂತ, ತಿಂದಿರಲಿಲ್ಲ ಅಂತ, ಕೊಟ್ಟಿರಲಿಲ್ಲ ಅಂತ ಅವ್ರು. ಸೊ ಹೀಗಾಗಿ ನ್ಯಾಯ ಮಾಡ್ಕೋತನ ಬಂದಿದ್ರಿ ಅವತ್ತವ. ಅದ್ರ ಸಲುವಾಗಿ ಏನು ಮಾಡಿದೆ ಅಂದ್ರೆ ಪಡ್ಡಿಗೆ ಹಾಕಿದೆ. ಒಂದು ಸ್ವಲ್ಪ ನಾ ಹಿಟ್ಟು ತೆಗೆದು ಇಟ್ಕೋತೇನೆ ರೀ, ಯಾಕಂದ್ರೆ ಒಂದೆರಡು ದಿನ ಇಟ್ವಿ ಅಂದರೆ ಬೇಕಾದಾಗ ಪಡ್ಡು ಹಾಕಿ ಕೊಡ್ಬೋದು. ನನ್ನ ಮಗ ಅಂತೂ ಯಾವಾಗ ಬೇಕಾದರೂ ಪಡ್ಡು ಕೇಳ್ತಾನೆ ರೀ. ಸೊ ನೋಡಿರಿ, ಗ ಇವಂಗೆ ಹಾಯ್ ಮಾಡೋದು ರೂಢಿ ಆಗಿಬಿಟ್ಟೈತಿ ನಾ ಫೋನ್ ಹಿಡಿದೆ ಅಂದ್ರೆ. ಇನ್ನು ಪಡ್ಡಿಗೆ ಹಾಕಿದೆ, ಇಬ್ಬರು ಎದ್ದರು, ಅವಂತೂ ಬ್ರಷ್ ಮಾಡ್ಕೊಂಡು ಬಂದ ದೊಡ್ಡವ. ಪಡ್ಡಿಗೆ ಹಾಕಿ ಕಟ್ ಚಾ ಇಟ್ಕೊಂಡೆ ರೀ. ಪಡ್ಡು ತಿನ್ಕೋತನ ಚಾ ಕುಡಿದ್ವಿ. ಸೊ ಸ್ವಲ್ಪ ಹಿಂಗಾದ್ರೆ ನಾವು ರಿಲ್ಯಾಕ್ಸ್ ಆಗ್ತೀವಿ. ಮತ್ತು ಇವತ್ತು ಕೆಲಸ ಭಾಳ ಇದ್ದು, ಅದ್ರ ಸಲುವಾಗಿ ನಂಗೆ ಸ್ವಲ್ಪ ಏನಂತಂದ್ರೆ ಜಲ್ದಿ ಜಲ್ದಿ ಮಾಡ್ಕೊಳ್ಳೋದಿತ್ತು ರೀ. ಇಷ್ಟೆಲ್ಲ ಮುಗಿಸ್ಕೊಂಡು ಏನು ಮಾಡಿದ್ವಿ ಅಂತಂದ್ರೆ ಮನೆ ಒರೆಸ್ಕೊಂಡ್ವಿ. ಮನೆ ಒರೆಸ್ಕೊಂಡು ಎಲ್ಲ ಹೊರಗಿಂದ ತೊಳ್ಕೊಬೇಕಾಗಿತ್ತು ರೀ ನಾನು. ಹಿಂಗಾಗಿ ಅದನ್ನು ತೊಳ್ಕೊಂಡು ಬಂದು ಪೂಜಾ ಮುಗಿಸ್ಕೊಂಡೆ. ಪೂಜಾ ಮುಗಿಸ್ಕೊಂಡು ಬಂದ ಮೇಲೆ ಇವತ್ತು ಸ್ವಲ್ಪ ತುಳಸಿ ಲಗ್ನ ಐತೆ ಅಂಥೇಳಿ ಅನ್ನಕತ್ತಿದ್ರಲ್ಲ, ಹೀಗಾಗಿ ನನಗೆ ಏನು ನಾ ಏನು ಮಾಡಿದೆ ಅಂದ್ರೆ ಹೊರಗಿಂದು ತೊಳ್ಕೊಬೇಕಾಗಿತ್ತು. ಅದ್ರ ಸಲುವಾಗಿ ಇವ್ರನ್ನಿಬ್ಬರು ಸ್ನಾನ ಮಾಡಿಸಿ ನಾ ಮುಂದಿನ ಕೆಲಸ ಮಾಡ್ಕೋಬೇಕಂತ ಹೇಳಿ ಇವ್ರು ರೆಡಿ ಮಾಡತ್ತಿದ್ದೆ. ನನ್ನ ಸಣ್ಣ ಮಗ ನೋಡ್ರಿ ಎಷ್ಟು ಪ್ರೀತಿ ಮಾಡತ್ತಾನ ದೊಡ್ಡ ದೊಡ್ಡವನ್ನ. ಅವ್ರು ಎಷ್ಟೇ ಜಗಳ ಆಡಲಿ ಅವ್ರು ಒಬ್ರಿಗೊಬ್ರು ಮತ್ತು ಬೇಕೇ ಬೇಕಾ. ಸೊ ಇನ್ನೊಮ್ಮೆ ನಾನು ಕಾರಿಡಾರ್ ಕ್ಲೀನ್ ಮಾಡ್ಕೊಂಡೆ ರೀ, ಯಾಕಂದ್ರೆ ಇವತ್ತು ಸ್ವಲ್ಪ ಜ ಫ್ರೈ ಎಲ್ಲ ಗೆಸ್ಟ್ ಬರ್ತಾರೆ ಅಂಥೇಳಿ. ಸೊ ಆಮೇಲೆ ಚಟ್ನಿ ಮಾಡಿಕೊಂಡೆ. ಚಟ್ನಿ ಅವ ನನ್ನ ದೊಡ್ಡ ಮಗ ಏನಂದ, ನಂಗೆ ದೋಸೆ ಬೇಡಮ್ಮ, ಪಡ್ಡಿ ಚಟ್ನಿ ಮಾಡಿಬಿಡು ಸಾಕು ಅಂದ. ಹಿಂಗೆ ಚಟ್ನಿ ಮಾಡಿಕೊಟ್ಟೆ. ಅವ ದೊ ಪಡ್ಡು ಮತ್ತು ಚಟ್ನಿ ತಿಂದರು. ನಾನು ಬಾಜಿ ಮಾಡಿಕೊಂಡು ತಿನ್ಬೇಕಂದಾಗ ಇವ್ರು ನಮ್ಮ ಮನೆಯವ್ರು ಬರ್ತೀನಂದಿದ್ದರು ರೀ ಎರಡು ಗಂಟೆ ಅಂದ್ರೆ. ಹಿಂಗಾಗಿ ಕಾದು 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 ಪೌಣೆ ಎರಡು ಆಗಿತ್ತು, ಬರಲ್ಲ ಅಂದ್ರೆ ಲೇಟ್ ಆಕೈತಂದ್ರೆ. ಹೀಗಾಗಿ ನಾನು <laughs> ನಾಷ್ಟ ಮಾಡಕ್ಕೆ ನಿಂತೆ. ನಾಷ್ಟ ಅಂತಂದ್ರೆ ಹೆಂಗೆ ರೀ, ಪಡ್ಡಂತೂ ತಿನ್ಕೋತ ಇದ್ವಲ್ಲ, ಹೀಗಾಗಿ ನಡಿತೈತಿ ಲೇಟ್ ಆದ್ರೆ.
ಓಯ್, ಇಳಿತೀನಿಲ್ಲ.
ಯೂಶ್ವಲಿ ಹನ್ನೊಂದು ಹನ್ನೆರಡು ಗಂಟೆಗಂದ್ರೆ ನಾಷ್ಟ ಮಾಡಿರ್ತೀವಿ. ಇನ್ನು ಇವರಿಬ್ಬರು ಅವ್ರ ಪಪ್ಪ ಬರ್ತಾರಂತ ಕಾಯ್ಕೋತ ನಿಂತಾರೆ.
ಹಾಂ, ಹಾಕ್ತೇನೆ ನಾನು. ಹಾಂ, ಇಳಿ.
ಇವ್ನು ಗೇಟ್ ಹಾಕಿ ನಿಂತಿದ್ದಕ್ಕೆ ಇವ್ನು ಕಾಡ್ಸಾಕತ್ತಿದ್ದೆ.
ಶ್ರದ್ಧಾ ಮೇಡಮ್ ಕಳಿಸ್ತೇನೆ ಇದನ್ನು.
ಅವ್ರ ಮೇಡಮಿಗೆ ವಿಡಿಯೋ ಕಳಿಸ್ತೇನೆ ನೋಡು ಅಂತೇಳಿ.
ಧ್ರುವ, ಹಾಯ್.
ಆ್ಯಕ್ಚುಲಿ ಅವ್ರ ಮ್ಯಾಮು ವಿಡಿಯೋ ನೋಡ್ತಾರೆ ಇದನ್ನು, ನೀ ಹೇಳಲ್ಲ ಅಂಥೇಳಿ ಅವ್ನು ನನಗೆ ಹೊಳ್ಳಿ ಇದನ್ನು ಮಾಡಕತ್ತಿದ್ದ. ಇನ್ನು ಇಷ್ಟು ಹೊರಗೆ ನಿಂತ್ಕೊಂಡು ಇವ್ನಿಗೆ ಹೆಂಗಿದ್ರು ಟೈಮ್ ಸ್ಪೆಂಡ್ ಮಾಡಕತ್ತಾನ, ಆಟ ಆಡಕತ್ತಾನ ಅಂತೇಳಿ ಊಟ ಮಾಡಿಸ್ದೆ ರೀ. ಆ್ಯಕ್ಚುಲಿ ನನ್ನ ಮಗ ಊಟಕ್ಕಂದ್ರೆ ಹೊರಗೆ ಬರ್ತಾನೆ, ಒಳಗಡೆ ಊಟ ಮಾಡಲ್ಲ. ಮತ್ತು ಇವ್ರು ಬಂದರು ಮಧ್ಯಾಹ್ನ ಫಲ ಊಟ ಮಾಡ್ಕೊಂಡ್ವಿ. ಫಲ ಮಾಡಿಕೊಂಡು ಸಂಜೆಗೆ ದೇವ್ರ ಪೂಜೆ ಸ್ಟಾರ್ಟ್ ಮಾಡ್ಕೋಬೇಕು ಅಂತೇಳಿ ರೆಡಿ ಆದೆ. ಒಂದು ಮಿಸ್ಟೇಕ್ ನನ್ನಿಂದ ಏನಾತಪ್ಪ ಅಂತಂದ್ರೆ, ನಾನು ಪೂಜೆ ಐತಿ ಅಂದ್ಕೊಂಡೇನಿ ರೀ, ಇನ್ಸ್ಟಾಗ್ರಾಮ್ನಾಗೆಲ್ಲ ನೋಡಿದ್ದೆ ಎರಡನೇ ತಾರೀಕಿಗೆ ಅಂತೇಳಿ. ಬಟ್ ನಮ್ಮ ಕಾಲನಿ ಒಳಗೆ ಭಾಳ ಜನ ಮಾಡಲ್ರಿ ಇದನ್ನು. ಸೊ ನನಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆತು, ಹುಣ್ಣಿಮೆ ದಿನ ಮಾಡ್ತಾರೇನಪ್ಪ ಇದನ್ನು ಅಂತೇಳಿ. ಯಾಕಂದ್ರೆ ಕ್ಯಾಲೆಂಡರ್ನಾಗ ಕೊಟ್ಟಾರ್ರಿ, ಏನಪ್ಪ ಅಂದ್ರೆ ಐದನೇ ತಾರೀಕು ತುಳಸಿ ವಿವಾಹ ಅಂತೇಳಿ, ಎರಡನೇ ತಾರೀಕು ಪ್ರಾರಂಭ ಅಂತ ಕೊಟ್ಟಾರ. ನಾನು ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡ್ತ್ರಿ, ಯಾರೂ ಹೊರಗೆ ಬರೋವಲ್ರಲ್ಲಪ್ಪ ಅಂಥೇಳಿ. ಸೊ ನಾನು ಹೀಗಾಗಿ ಸುಸ್ತು ಬೇರೆ ಇತ್ತು, ಮಲ್ಕೊಂಡ್ಬಿಟ್ಟೇನಿ. ಆರು ಗಂಟೆಗೆ ಎಚ್ಚರ ಆಗೈತೆ ನನ್ಗೆ. ಆರು ಗಂಟೆಗೆ ಎದ್ದೆ. ಆಮೇಲೆ ಏನಂದ್ರೆ ಇವ್ರು ನಮ್ಮ ಮನೆಯವ್ರಿಗೆ ಹಂಗಾರೆ ತುಳಸಿ ಲಗ್ನ ಇರ್ಬೋದು ರೀ ಇವತ್ತು ಅಂಥೇಳಿ ಮತ್ತೆ ಒಬ್ರನ್ನ ಕೇಳಕ್ಕೆ ಕಳಿಸ್ದೆ, ಐತಿ ಅಂತಂದ್ರೆ. ಆರೂವರೆಗೆ ಇವ್ರು ಸಂತೆ ತರಕ್ಕೆ ಕಳಿಸಿದೆ. ನಾನೇನು ಮಾಡ್ಕೊಂಡೆ ಅಂತಂದ್ರೆ ಮನೆಯೆಲ್ಲ ಒರೆಸ್ಕೊಳಕತ್ತೆ, ಅಂದ್ರೆ ಹೊರಗಡೆದೆಲ್ಲ ಕಾರಿಡಾರ್ ಕ್ಲೀನ್ ಮಾಡ್ಕೊಂಡೆ ರೀ. ನೋಡಿರಿ, ಆ್ಯಕ್ಚುಲಿ ನಾ ಅವಾಗ ಒರ್ಸಾಕತ್ತಿದ್ನಲ್ಲ, ಆ ಪೌಣೆ ಏಳಾಗಿತ್ತು ಅಷ್ಟೊತ್ತಿಗೆ. ಆಮೇಲೆಲ್ಲ ಡೆಕೋರೇಷನ್ ಮಾಡ್ಕೊಳ್ಳೋ ಸ್ಟಾರ್ಟ್ ಆಯ್ತು, ಲೇಟ್ ಆಗಿಬಿಡ್ತು ರೀ. ಒಂದಿಷ್ಟು ಜನದ ಪೂಜೆ ಆಯಿತು, ಒಂದು ಇಬ್ಬರು ಮೂರು ಮಂದಿ ಮಾಡ್ತಾರೆ ನಮ್ಮ ಕಾಲನಿ ಒಳಗೆ ಅದನ್ನು. ಅವ್ರದ್ದೆಲ್ಲ ಪೂಜೆ ಆತು ರೀ. ಅವಾಗ ನಂಗೆ ಟೆನ್ಷನ್ ಆಗಾಕತ್ತು, ಬಡ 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 ನಮ್ಮ ಮನೆಯವರು ಹೆಲ್ಪ್ ಮಾಡಾಕತ್ರ. ಇದ್ದಂಗೆ ಇದ್ದಂಗೆ ನನಗೆ ಎಷ್ಟು ಆಕೈತೆ ಅಷ್ಟು ಅಂತೇಳಿ ಭಾಳ ಅಂದ್ರೆ ಭಾಳ simple ಪೂಜೆ ಮಾಡಿಕೊಂಡೆ. ಸೊ ಅವ್ರು ರಂಗೋಲಿ ಎಲ್ಲ ಫಿಲ್ ಮಾಡಾಕತ್ತಾರ ರೀ. ನಾನು ಇಲ್ಲಿ ಆರತಿ ನೆಲ್ಲಿಕಾಯಿ ಇಟ್ಟು ಪೂಜಾದು ರೆಡಿ ಮಾಡ್ಕೊಳಕತ್ತೆ. ತುಳ್ಸಿಗೆ ಭಾಳ ಇಂಪಾರ್ಟೆಂಟ್ ಅಂದ್ರೆ ಪೂಜಾ ರೀ. ಇನ್ನು ನಾನೇನು ತುಳಸಿ ಕಟ್ಟಿಗೆ ಉಡ್ಸಿದೇನಲ್ರಿ, ಅದು ಆ್ಯಕ್ಚುಲಿ ಏನಂದ್ರೆ ಲಕ್ಷ್ಮೀದ ವಸ್ತ್ರ ಐತಲ್ಲ, ಅದು ಅಮೆಜಾನ್ ಒಳಗೆ ತರ್ಸೇನಿ ರೀ. ಲಿಂಕ್ ಬೇಕಂದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡ್ತೇನೆ, ಇಲ್ಲ ಡಿಸ್ಕ್ರಿಪ್ಷನ್ ಒಳಗೆ ಹಾಕ್ತೇನೆ. ಸೊ ಇನ್ನು ನಂಗೆ ರಂಗೋಲಿ ದೊಡ್ಡದು ಹಾಕುವಷ್ಟಂತೂ ಪೇಷನ್ಸ್ ಇರಲಿಲ್ಲ. ನಾನು ಅಂದ್ಕೊಂಡಿದ್ದ ಬೇರೆ ಆಗಿತ್ತು. ನಾ ಎಷ್ಟು ದಿನ ಆಗಿತ್ತು ರೀ ನೋಡ್ಕೊತ ಇದ್ದೆ ಭಾಳ ಚಂದ ಡೆಕೋರೇಷನ್ ಮಾಡ್ಬೇಕಂತೇಳಿ, ಬಟ್ ಭಾಳ ಲೇಟ್ ಆತು ರೀ ನಂದು ಇದು ಪ್ರಿಪ್ರೇಷನ್. ಹೀಗಾಗಿ ನನ್ಗೆ ಭಾಳ ಟೆನ್ಷನ್ ಟೆನ್ಷನ್ ಆಗಿ ಪಟ ಪಟ ಲಿಪ್ಪಣ್ಣ ಆಟದನ್ನು ಇಟ್ಟು ಡೆಕೋರೇಷನ್ ಮುಗಿಸ್ಕೊಂಡು ಬಿಟ್ನಿ. ಹೂವಂತೂ ನಾನು ಸೋಮವಾರ ತೊಗೊಂಡು ಬಂದಿದ್ದೆ, ಹೀಗಾಗಿ ನನಗೆ ಹೂವಿಂದೇನು ಪ್ರಾಬ್ಲಮ್ ಆಗಲಿಲ್ಲ. ಬಟ್ ರಂಗೋಲಿ ಹಾಕೋದಿತ್ತು ನಂಗೆ. ಆ ರಂಗೋಲಿ ಫಿಲ್ಲರಾಗ ಅಷ್ಟು ಪಾಪ ನನ್ನ ಮಗ ರೀ ಮತ್ತು ನನ್ನ ನೇಬರ್ ಒಬ್ಬಾಕಿ ಅವಿ ಅದಾಳ, ಆಕಿ ಇಬ್ಬರು ಕೂಡಿ ತುಂಬಿದ್ರೆ ಚಲೋ ಅನ್ನಿಸ್ತು, ಖುಷಿ ಆತು. ಇನ್ನು ನನ್ನ ಮಗ ಭಾಳ ಹೆಲ್ಪ್ ಮಾಡಿದ, ಅವನ ಭಾಳ ಬೈಸ್ಕೊಂಡ. ಯಾಕಂದ್ರೆ ಹೆಲ್ಪ್ ಮಾಡ್ತಾನಲ್ರಿ, ಅದಕ್ಕೆ ಬೈಸ್ಕೊತಾನವ. ಆ್ಯಕ್ಚುಲಿ ಅವ್ನ ಡೈಲಾಗ್ ಇದು. ಆಮೇಲೆ ಮತ್ತು ಯಾಕಂತಂದ್ರೆ ಟೆನ್ಷನ್ ಒಳಗೆ ಏನಾಗ್ಬಿಡ್ತೈತೆ ರೀ ಅಂತಂದ್ರೆ, ಸ್ವಲ್ಪ ಲೇಟ್ ಆತಲ್ಪ ಅನ್ನೋ ಟೆನ್ಷನ್ ಒಳಗೆ ಈ ಮಕ್ಕಳನ್ನ ಬೈಕೋತನ ಕೆಲಸ ಮಾಡ್ತಿರ್ತೀವಿ. ಅದ್ರಾಗ ಅವನ ಸಿಗೋದು ನನ್ಗೆ, ಅವನ ಕೈಯಾಗಿರ್ತಾನೆ, ಹಿಂಗಾಗಿ ಅವನ ಬೈಸ್ಕೊತಾನೆ. ಆಮೇಲೆ ಅದ್ರೊಳಗೆ ವಿಡಿಯೋ ಒಂದು ಮಾಡ್ಕೋತಿರ್ತೇನಲ್ರಿ, ನನ್ಗೆ ಭಾಳ.
ಈ ಭಾಳ ಪ್ರಾಬ್ಲಮ್ ಆಕ ಆಗ್ಬಿಡ್ತೈತೆ ರೀ. ಇವನು ನನ್ನ ಮಗನ ವಿಡಿಯೋ ಮಾಡ್ತಿದ್ದ, ನಾನು ಡೆಕೋರೇಷನ್ನ ಪೂಜೆ ಮಾಡ್ಕೊತಿದ್ದೆ. ಬಟ್ ಲೇಟ್ ಆಗಿದ್ದಕ್ಕೆ ಅವನು ನನಗೆ ಹೆಲ್ಪ್ ಮಾಡಕತ್ತ. ಹಿಂಗಾಗಿ ನಾನು ಫೋನ್ ಹಿಡ್ಕೊಂಡೇ ಡೆಕೋರೇಷನ್ ಮಾಡ್ಕೊಳಕತ್ತೆ. ಇಷ್ಟೇ ರೀ, ಸಿಂಪಲ್ ಡೆಕೋರೇಷನ್ ರೀ. ಬಟ್ ಇದೇ ನನಗೆ ಒಂದು ತಾಸೇನೋ ಆಯ್ತು ರೀ ಕಂಟಿನ್ಯೂಸ್. ಸೆವೆನ್ ತರ್ಟಿ ತನಕ ನನ್ಗೆ ಡೆಕೋರೇಷನ್ನು ಪೂಜಾ ತಯಾರಿನ ಆಯ್ತು. ಆಮೇಲೆ ನೆಲ್ಲಿಕಾಯಿದು ಬತ್ತಿ ದೀಪ ರೆಡಿ ಮಾಡ್ಕೋಬೇಕಾಗಿತ್ತು. ಪುಣ್ಯ ಇವು ಲಿಪಾನ್ ಆಟದ್ದು ಮತ್ತು ಇವು ದಿಯಾವು ಏನು ಡೆಕೋರೇಟಿವ್ ಸಾಮಾನು ತರ್ಸ್ನಂದು ನನಗೆ ಭಾಳ ಚಲೋ ಆತು. ಕಳಿಸ್ದವ್ರಿಗೆ ತುಂಬ ಅಂದ್ರೆ ತುಂಬ ಧನ್ಯವಾದಗಳು ರೀ. ಅವ್ರದ್ದು ಇನ್ನೊಮ್ಮೆ ಕಾಂಟ್ಯಾಕ್ಟ್ ನಂಬರ್ ನಾನು ಶೇರ್ ಮಾಡಾಕತ್ತೇನೆ ನೋಡಿರಿ. ಸೊ ಚಂದ ಭಾಳ ಕಾಣ್ತಾವೆ, ಭಾಳ ಜನ ಲೈಕ್ ಮಾಡಿದ್ರು. ಒಂದಿಷ್ಟು ಜನ ಏನಾಗಿತ್ತು ಅಂತಂದ್ರೆ ನಮ್ಮ ಶೋರೂಮ್ ಪೂಜೆಗೆ ಬಂದಿರಲಿಲ್ಲ, ಒಂದಿಷ್ಟು ಜನ ಲಾಗ್ ನೋಡಿರೋದಿಲ್ಲ. ಹೀಗಾಗಿ ಅವರು ಇವತ್ತು ಬಂದಿದ್ರಲ್ಲ ನೋಡಿ ಭಾಳ ಲೈಕ್ ಮಾಡಿದ್ರು. ಸೊ ಡೆಫಿನೆಟ್ಲಿ ಇನ್ನೊಂದು ಸಲ ಶೇರ್ ಮಾಡಾಕತ್ತೀನಿ, ಚೆಕ್ ಮಾಡಿರಿ ಇದನ್ನು. ಆಮೇಲೆ ನೆಲ್ಲಿಕಾಯಿ ದೀಪ ಹಚ್ಚಿ ಕಂಪಲ್ಸರಿ ಹಚ್ತೇನೆ ರೀ. ಕಾರ್ತಿಕ್ ಮಾಸದಾಗ ಒಮ್ಮೆ ಆದರೂ ನೆಲ್ಲಿಕಾಯಿ ದೀಪ ಹಚ್ಚಲೇಬೇಕಂತ ಹೇಳ್ತಾರೆ. ನಾ ಸ್ಪೆಷಲಿ ತುಳಸಿ ಲಗ್ನ ದಿನಾನ ಹಚ್ಚಿಬಿಡ್ತೀನಿ. ನಾನು ಇನ್ನೂ ಭಾಳ ಚಂದ ಡೆಕೋರೇಟ್ ಮಾಡ್ಕೋಬೇಕಂತ ಮಾಡಿದ್ದೆ, ಹಿಂಗೆ ಕಾಣಕತ್ತಿತ್ತು ನೋಡಿರಿ. ಸೊ ಆಮೇಲೆ ಸೀರೆ ಅದು ಉಟ್ಕೊಂಡು ರೆಡಿಯಾಗಿ ಬಂದೆ ರೀ. ನನ್ಗೆ ಅದೂ ಆಗಿರಲಿಲ್ಲ. ನಾನು ಸೀರೆ ಉಡೋದು, ಸೀರೆ ಉಟ್ಕೊಂಡು ಬಂದಮೇಲೆ ಫುಲ್ ಒಂದು ಫೋಟೋಶೂಟ್ ಮಾಡ್ಕೋಬೇಕಂತ ಮಾಡಿದ್ದೆ, ಅದು ಕೂಡ ಆಗಲಿಲ್ಲ ನನಗೆ. ಇನ್ನು ಇದು ದೀಪದ ಏನು ಈ ದೀಪ ಐತಲ್ರಿ ನಿಲಂಜನ, ಇದನ್ನು ನಾವು ಹೊರ್ನ ಇದು ಏನು ಮೊನ್ನೆ ಧರ್ಮಸ್ಥಳದ ವ್ಲಾಗ್ ಹಾಕಿದ್ನಲ್ಲ, ಆವಾಗ ಇಡಗುಂಜಿ ಒಳಗೆ ತೊಗೊಂಡೇವ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಕಾಣ್ತೈತೆ ರೀ. ಮತ್ತು ಭಾಳ ಹೊತ್ತನ ದೀಪ ಉರಿತೈತಿ. ಹೊರಗಡೆ ನಾವು ತುಳಸಿ ಮುಂದೆ ಇಡುವಾಗ ಶಾಂತ ಆಗಿಬಿಡ್ತೈತೆ ದೀಪ ಗಾಳಿಗೆ, ಇದು ಮಾತ್ರ ಆಗಂಗಿಲ್ಲ. ನನ್ಗೆ ಅದೊಂದು ಭಾಳ ಲೈಕ್ ಆತ್ರಿ. ಹಿಂಗಾಗಿ ನಾ ಅದನ್ನು ಭಾಳ ದಿನ ಆಗಿತ್ತು ತೊಗೋಬೇಕು ತೊಗೋಬೇಕು ಅನ್ನಕತ್ತ ಇಡಗುಂಜಿ ಒಳಗೆ ತೊಗೊಂಡ್ವಿ ನಾವು. ಮಸ್ತ್ ಐತಿ. ಇನ್ನು ಆರತಿ ಹಚ್ಕೊಂಡೆ. ಆರತಿ ಹಚ್ಕೊಂಡು ಇಲ್ಲಿ ಇಷ್ಟೆಲ್ಲ ಹಣ್ಣು ಹೂವು ಸಿಂಪಲ್ ರಂಗೋಲಿ ನೋಡ್ರಿ, ಏನೂ ಹಾಕಿಲ್ಲ. ಒಂದು ಸ್ವಸ್ತಿಕ, ಒಂದು ಲಕ್ಷ್ಮೀ ಪಾದ ಇಷ್ಟ ಹಾಕ್ಕೊಂಡೆ. ಇನ್ನು ಲಿಪ್ಪನಾಟದ ಡೆಕೋರೇಷನ್ ಆಗಿತ್ತು. ಆರತಿ ಗೀರ್ತಿ ಹಚ್ಕೊಂಡು ನನ್ನ ಮಗ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ದೆ. ನಾನು ಕರ್ಪೂರ ಅದು ಬೆಳಗಿ ಮತ್ತೆಲ್ಲ ಜ ಹೇಳಬೇಕಾಗಿತ್ತಲ್ರಿ. ಆ್ಯಕ್ಚುಲಿ ಭಾಳ ಜನ್ರಿಗೆ ಹೇಳಿಲ್ಲ ರೀ ನಾವು. ಯಾಕೆ ಹೇಳಿಲ್ಲ ಯಾಕಪ್ಪ ಅಂದ್ರೆ ಟೈಮ್ ಇರಲಿಲ್ಲ. ಸೊ ಹೇಳಿಲ್ಲ ಅಂದರೂ ಕೂಡ ಭಾಳ ಜನ ಬಂದರು. ಯಾಕಂದ್ರೆ ನಾ ಎಲ್ಲೆಲ್ಲ ಆರತಿ ಮಾಡಕ್ಕೆ ಹೋಗಿದ್ನಲ್ಲ, ಎಲ್ಲ ಹೇಳ್ಕೊತ ಹೋದೆ. ಸೊ ಆರತಿ ರೆಡಿ ಮಾಡಿಕೊಂಡೆ ಮತ್ತು ನೆಲ್ಲಿಕಾಯಿ ದೀಪ ಹಚ್ಕೊಂಡೆ ರೀ. ಸ್ವಲ್ಪ ಹೊತ್ತು ಅಂದ್ರೆ ಆರತಿ ಮಾಡುವಾಗ ಅದು ನೆಲ್ಲಿಕಾಯಿ ದೀಪ ಇರಲಿ ಅಂಥೇಳಿ. ಇನ್ನು ಏನಪ್ಪ ಅಂತಂದ್ರೆ ಸೊ ಸಿಂಪಲ್ ಆದರೂ ಚೆಂದಾಗಿತ್ತು ಅನಿಸತಿ. ಮತ್ತು ನನ್ನ ಮಗ ಇವನ್ನ ದಿಯಾ ಹೋಲ್ಡ್ರ್ ಹಚ್ಚು ಅನ್ನಕತ್ತಿದ್ದ, ಸೊ ಹಚ್ಬೇಕಾಗಿತ್ತು ರೀ. ಇಲ್ಲೇ ಅದಾವಲ್ಲ, ನಾನು ಕ್ಯಾಂಡಲ್ ಲೈಟ್ ಈ ಸರಿ ತರಿಸೇ ಬಿಟ್ಟಿದ್ದೆ ಲಿಪ್ಪನ್ ಆರ್ಟ್ ಇದ್ರ ಸಲುವಾಗಿ. ಯಾಕಂದ್ರೆ ಅವ್ರು ಹೇಳಿದ್ರಲ್ಲ ನೋಡೋಣ ಅಂಥೇಳಿ. ಇವರು ನಮ್ಮ ಮನೆಯವ್ರು ಅದ್ರ ಥ್ರೆಡ್ ತೆಗಿಯಕತ್ತಾರ ರೀ. ಸೊ ನನ್ನ ಮಗ ನಾನು ಹಚ್ತೀನಿ ನಾನು ಹಚ್ತೀನಿ ಅಂತ ನ್ಯಾಯ ತೆಗ್ದಿದ್ದ. ಹಿಂಗೆ ಹಚ್ಚಪ್ಪ ಅಂತ ಹೇಳಿದೆ. ಇವ್ರು ಇದನ್ನ ಓಪನ್ ಮಾಡಿ ಕೊಟ್ಟರು. ಆ್ಯಕ್ಚುಲಿ ಇವತ್ತು ಅವರು ಹೆಲ್ಪ್ ಮಾಡ್ಯಾರ ನನಗೆ. ಇನ್ನೇನಪ್ಪ ಆರತಿ ಒಂದು ಮಾಡೋದಿತ್ತು, ಇದನ್ನೊಂದು ಹಚ್ಚಬೇಕಾಗಿತ್ತು ದಿಯಾ ಹೋಲ್ಡ್ರ. ನಾನು ಲೈಟ್ ಆಫ್ ಮಾಡು ನನ್ನಕ್ಕಿ, ಯಾಕಂದ್ರೆ ಅದು ಲೈಟ್ ಒಳಗೆ ಆಫ್ ಮಾಡಿದ್ರೆ ಭಾಳ ಚಂದ ಕಾಣ್ತದೆ ಅಂತ ಹೇಳಿದ್ರಲ್ಲ. ಇವ್ರು ನಮ್ಮ ಮನೆಯವ್ರು ಇಲ್ಲ ಹೊರಗಿನ ಲೈಟ್ ಆಫ್ ಮಾಡಬೇಡ ಕತ್ಲಾಕೈತಿ ಹಚ್ಚು ಅಂತವ್ರು. ಸೊ ಹಂಗೆ ಗುದ್ದಾಡ್ಕೊತ ಅದು ಗುದ್ದಾಡ್ಕೊತನ ತೆಗೆದೆ ಒಂದು ಸಾರಿ, ಯಾಕಂದ್ರೆ ಹಿಂಗೆ ಸ್ವಲ್ಪ ಚಲೋ ಕಾಣ್ತೈತೆ ರೀ ತೆಗೆದ್ವಿ ಅಂದ್ರೆ. ಆದ್ರೂ ಆದರೂ ಏನಪ್ಪ ಅಂದ್ರೆ ಸ್ಟ್ರೀಟ್ ಲೈಟ್ ಭಾಳ ದೊಡ್ಡದೈತ್ರಿ ನಮ್ದು.
ಫುಲ್ ಹೊರಗೆಲ್ಲ ಬೆಳಕು ಬಿದ್ದುಬಿಟ್ಟಿರ್ತೈತಿ. ಹೀಗಾಗಿ ಅದು ಮತ್ತು ಲಿಪ್ಪನ್ ಆಟದ ಫುಲ್ ಡೇ ಇದನ್ನ ನೋಡೋಕೆ ಆಗಲಿಲ್ಲ ನನಗೆ. ಸೊ ಇಲ್ಲಿ ನೋಡ್ರಿ, ಅವು ಹಚ್ಚಿದ ಮೇಲೂ ನಾನು ಹಚ್ಚಿದೆ. ಗಾಳಿ ಭಾಳ ಇತ್ತು, ನಿಂದ್ರವಲ್ವಾಗಿದ್ದು ರೀ. ಹೀಗಾಗಿ ನಾನು ಅದೇನಂದ್ರೆ ನೀಲಂಜನ ತೊಗೊಂಡು ಬಂದೇನಿ ರೀ ಅದನ್ನು ಇದ್ರೊಳಗೆ ಉಡುಗು ಇಡಗುಂಜಿ ಒಳಗೆ. ಯಾಕಂದ್ರೆ ತುಳಸಿ ಮುಂದೆ ಕಾರ್ತಿಕ ಮಾಸದೊಳಗೆ ಹಚ್ಚಲೇಬೇಕು ಕಂಪಲ್ಸರಿ. ಇನ್ನು ನನಗೆ ಏನಪ್ಪ ಹಚ್ಚೋಕ್ಕಾಗಲ್ಲ ಅಂಥೇಳಿ ಕಂಪಲ್ಸರಿ ಅದಕ್ಕೆ ತೊಗೊಂಡು ಬಂದುಬಿಟ್ಟೆ ಅದನ್ನು. ಇವ್ನು ಎಷ್ಟು ಸರಿ ಹಚ್ಚಿದ್ವಿ ರೀಪ್ಪ, ಏನು ಹತ್ತಲೇ ಇಲ್ಲ. ಅಂದ್ರೆ ಶಾಂತ ಆಗಿಬಿಡ್ತಿದ್ವು ಗಾಳಿಗೆ. ಹಿಂದಕ್ಕೂ ಸರ್ಸಿದ್ವಿ, ಆದರೂ ಶಾಂತ ಆಕಿದ್ವು. ನನ್ನ ಮಗ ಹಚ್ಚಿ ಹಚ್ಚಿ ಬೇಜಾರಾಗಿ ಹೋದ. ಇನ್ನು ಆರತಿ ಮಾಡೋದೊಂದು ಉಳಿದಿತ್ತು. ಹಿಂಗಾಗಿ ಬಡ ಬಡ ಕರ್ಪೂರ ಆರತಿ ಮಾಡಿದೆ ರೀ. ಸೊ ಕರ್ಪೂರ ಆರತಿ ಮುಗಿಸ್ಕೊಂಡು ನಾನು ಏನು ಮಾಡಿದ್ನಿ ಅಂತಂದ್ರೆ, ಮ ಇದ್ರ ಆರತಿ ಬೆಳಿಗ್ಗೆ ಇನ್ನು ಬೇರೆಯವ್ರ ಮನೆಗೆ ಹೋಗೋದಿತ್ತು, ಕರೆಯೋದಿತ್ತು, ಅದನ್ನು ಮಾಡ್ಕೊಂಡ್ರಾತಂತ ಹೇಳಿ ರೆಡಿ ಆಗ್ತಿದ್ದೆ. ನನ್ನ ಮಗ ಮತ್ತೊಮ್ಮೆ ಹಚ್ಚಾಕೆ ಬಂದ, ಏನು ಹಚ್ಚವನ ಇವನು ಅಂಥೇಳಿ. ಅವರ ನಿಂದ್ರವಲ್ಲಾಗಿದ್ದು, ಅವನರ ಬಿಡುವಲ್ಲಾಗಿದ್ದ. ಆದರೂ ಹಂಗೆ ಹಿಂಗೆ ಮಾಡಿ ಹಚ್ಚಿ ಒಂದು ವಿಡಿಯೋ ಶೂಟ್ ಮಾಡ್ಕೊಂಡೆ. ಅದ್ರಾಗನ ಮಾಡ್ಕೊಂಡು ಇನ್ನು ನೋಡಿರಿ ಹಿಂಗೆ ಕಾಣತೈತಿ ಡೆಕೋರೇಷನ್, ಭಾಳ ಚಂದ ಕಾಣ್ತೈತೆ ರೀ ಕರೇನ. ಇದ್ರ ತುಂಬ ರಂಗೋಲಿ ಹಾಕಬೇಕು ಅವ್ನ ನಡಕ್ಕಿಟ್ಟಿಟ್ಟ, ಭಾಳ ಚಂದ ಅಂದ್ರೆ ಭಾಳ ಚಂದ ಕಾಣ್ತೈತಿ. ಸೊ ನಿಮಗೆ ಬೇಕಂದ್ರೆ ಇನ್ನೊಮ್ಮೆ ನಾನು ನಂಬರ್ ಶೇರ್ ಮಾಡತ್ತೀನಿ, ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿರಿ ಅವ್ರನ್ನ. ಚೀಪ್ ಅದಾವ, ಯಾಕಂದ್ರೆ ಆನ್ಲೈನ್ ಭಾಳ ಕಾಸ್ಟ್ಲಿ ಅದಾವ, ಇವು ಚೀಪ್ ಅದಾವ. ಸೊ ಇದೆಲ್ಲ ಪೂಜೆ ಮಾಡ್ಕೊಂಡ್ವಿ. ಪೂಜೆ ಮಾಡಿಕೊಂಡು ಒಮ್ಮೆ ಒಂದ್ಸರಿ, ಯಾಕಂದ್ರೆ ಆಮೇಲೆ ನಂಗೆ ಟೈಮ್ ಸಿಗಲ್ಲ ಅಂಥೇಳಿ ಈಗ ಒಮ್ಮೆ ವಿಡಿಯೋ ಮಾಡಿಕೊಂಡೆ. ವಿಡಿಯೋ ಮಾಡ್ಕೊಂಡು ಇಟ್ಕೊಂಡು ಇನ್ನು ಹೋಗ್ಬೇಕಾಗಿತ್ತು ನೋಡಿರಿ. ಇನ್ನು ಒಬ್ರು ಕರೆದ್ರು, ಅವ್ರ ಮನೆಗೆ ಹೋಗಿ ಬಂದು ಇನ್ನೊಂದು ಕಡೆ ಹೋಗ್ಬೇಕಂದಾಗ ಅವ್ರು ಬಿಡಲಿಲ್ಲ. ಎಲ್ಲರೂ ಕೂಡಿ ಫೋಟೋ ಶೂಟ್ ಮಾಡಿಸ್ಕೊಳ್ಳೋಣ ಅಂತೇಳಿ ನೇಬರ್ಸ್ ಎಲ್ಲ ಕೂಡಿ ಫೋಟೋ ಶೂಟ್ ಮಾಡಿಸ್ಕೊಂಡ್ವಿ. ಆಮೇಲೆ ಅಲ್ಲೇ ನಾನು ಏನಪ್ಪ ಅಂದ್ರೆ ನಾ ಹೇಳ್ತೀನಲ್ರಿ, ನಮ್ಮ ಕಾಲೋನಿ ಒಳಗೆ ಉಡುಪಿಯವ್ರು ಭಾಳ ಜನ ಅದಾರ ಅಂಥೇಳಿ. ಅಲ್ಲೊಬ್ರ ಕಡೆ ಹೋದಾಗ ಅವರು ನನಗೆ ಕರೆ ಹೇಳ್ಬೇಕಂದ್ರೆ, ನಿಮ್ಗೆ ಇದು ವಿಡಿಯೋಸ್ ಬೇಕ್ರಿ, ನಾನು ವಿಡಿಯೋ ಮಾಡಿಕೊಡ್ತೀನಿ ಅಂಥೇಳಿ ಅವ್ರು ವ್ಲಾಗ್ ನೋಡ್ತಾರಂತ ಡೈಲಿ, ಅದಕ್ಕೆ ನಾನು ಮಾಡ್ತೀನಿ ರೀ ಅಂಥೇಳಿ, ಮಾಡೋಣ ರೀ ಅಂಥೇಳಿ ಅವ್ರಿಬ್ಬರು ಮಕ್ಳಿಗೆ ಹೇಳಿ ವಿಡಿಯೋ ಮಾಡಿಸಿದ್ರು. ನಿಜವಾಗ್ಲೂ ನನಗೆ ಹೆಲ್ಪ್ ಆತ. ಯಾಕಂತಂದ್ರೆ ನನ್ಗೆ ಮನೆಗೆ ಬಂದ್ಮೇಲೆ ಹೊಳ್ಳಿ ಈ ರೀತಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ, ಭಾಳ ಗದ್ದಲ ಆಗ್ಬಿಡ್ತು. ಸೊ ಹೀಗಾಗಿ thank you Ambika. ಯಾಕೆ ಅಂತಂತಂದ್ರೆ ಇವ್ರು ಅವ್ರ ದೊಡ್ಡ ಮಗಳ, ಅವ್ರ ಸಣ್ಣ ಮಗಳ, ಇಬ್ಬರು ಭಾಳ ಕ್ಯೂಟ್ ಅದಾರ. ಆಕಿ ಸಣ್ಣವಳಂತೂ ನಂಗೆ ಭಾಳ ಫೇವ್ರೇಟ್ ಆಕಿ, ಯಾಕಂದ್ರೆ ಭಾಳ ಆ್ಯಕ್ಟಿವ್ ಅದಾಳ್ರಿ, ಭಾಳ ಚಂದ ಮಾತಾಡ್ತಾಳೆ ಆಕಿ. ಎಲ್ಲ ಆರತಿ ನಾನು ಮಾಡ್ತೀನಿ, ಎಲ್ಲ ಆಕಿನ ಮಾಡ್ತಾಳ್ರಿ. ಪ್ರತಿ ಸರಿನೂ ಆಕಿನ ಮಾಡಿರ್ತಾರೆ. ಇವ್ರು ಭಾಳ ಚಂದ ಮಾಡಿರ್ತಾರೆ ರೀ ಪೂಜಾನ. ಯಾಕಂದ್ರೆ ಇವ್ರ ಕಡೆ ಅದು ದೊಡ್ಡ ಹಬ್ಬ ಅಂತ. ನಮ್ಮ ಕಡೆ ಅಷ್ಟು ದೊಡ್ಡ ಹಬ್ಬ ಅಲ್ರಿ. ಯೂಶ್ವಲಿ ನಮ್ಮ ಕಡೆ ಬ್ರಾಹ್ಮಣ್ರು ಪತ್ತಾರ ಹಿಂಗೆ ಮಾಡಿರ್ತಾರೆ. ಈಗ ಎಲ್ಲರೂ ಮಾಡಾಕತ್ತಾರ, ಏನಿಲ್ರಿ. ಪೂಜೆಗಳಂತೂ ಕೆಟ್ಟದಕ್ಕಂತ ಇರುವುದಿಲ್ಲ ರೀ, ಒಳ್ಳೇದನ್ನ ಆಗ್ತೈತಿ ಮಾಡಿದ್ರೆ. ಅವರೇ ಮಾಡಲಿ, ನಮ್ಮ ಪದ್ಧತಿ ಐತೋ ಇಲ್ಲೋ ಗೊತ್ತಿಲ್ಲ, ಬಟ್ ಮಾಡ್ಬೇಕು ಅನ್ನೋದು ನನ್ನೊಂದು ಅನಿಸಿಕೆ. ನಿಮಗೆ ಹೆಂಗೆ ಅನಿಸತಿ ಕಮೆಂಟ್ ಮಾಡಿರಿ. ಇವರು ಮತ್ತು ಒಂದು ಸಿಂಗಾರಿ ಹೂವು ಅಂತ ಕೊಡ್ತಾರೆ ರೀ. ನೀವು ಹಾಡು ಕೇಳಿರಬೇಕು, ಸಿಂಗಾರ ಸಿರಿಯೇ ಅಂಥೇಳಿ. ಸೊ ಅದು ಇರುವುದು ಅಡ್ಕೆ ಹೂವಿನ ಮ್ಯಾಲಂತ. ಅವರು ಕಂಪಲ್ಸರಿ ಪೂಜಾಕ್ಕೆ ಯೂಸ್ ಮಾಡಿರ್ತಾರೆ. ಇಲ್ಲಿಯೂ ಫೋಟೋಸ್ ತೆಗೆಸ್ಕೊಂಡ್ವಿ. ಮತ್ತು ಅವ್ರು ಆರತಿ ಮಾಡಿದ್ಮೇಲೆ ಅದನ್ನ ಕಂಪಲ್ಸರಿ ಏನು ಮಾಡ್ತಾರಂದ್ರೆ ಆ ಸಿಂಗಾರಿ ಹೂ ಕೊಡ್ತಾರೆ ರೀ ಮುಡ್ಕೊಳಕ. ಮತ್ತು ನಾವು ಹೆಂಗೆ ಮಲ್ಗೆ ಹೂ ಇಡ್ತೇವಲ್ಲ ಹಂಗೆ ಅವರು ಮಂಗಳೂರು ಮಲ್ಗೆ ಮತ್ತು ಏನು ಸಿಂಗಾರಿ ಹೂವು ಭಾಳ ಚಂದ ಮಾಡ್ತಾರೆ. ಅವ್ರ ಪದ್ಧತಿಗಳು ಬೇರೆ ಇರ್ತಾವೆ. ನಾವು ಸಿಂಪಲ್ಲಾಗಿ ಮುಗಿಸ್ಕೊಂಡು ನೋಡಿರಿ, ನನಗೆ ಅವ್ರು ಯಾರು ಬಂದಿದ್ದು ಫೋಟೋಸ್ ತೆಗಿಲಿಕ್ಕೆ ಆಗಲಿಲ್ಲ. ಸೊ ಎಲ್ಲರೂ ನಾವೆಲ್ಲೆಲ್ಲಿ ಹೋಗಿದ್ವಲ್ಲ, ಈಗೇನು ಫೋಟೋಸ್ನಾಗ ವೀಡಿಯೋನ ನೋಡಿದ್ರಲ್ಲ, ಅವರೆಲ್ಲರೂ ನಮ್ಮ ಪೂಜಾಕ್ಕೆ ಬಂದಿದ್ರು. ಬಟ್ ನಂಗೆ ಟೈಮ್ ಸಿಗಲಿಲ್ಲ. ಅದಕ್ಕೆ ನಾ ಅಂಬಿಕಾ ಅವ್ರು ನೆನೆಸ್ತೇನೆ. ಅವ್ರು ನಾ ಆ್ಯಕ್ಚುಲಿ ಫೋಟೋಸ್ ತೆಗಿಯಾಕಂತ ಫೋನು ಕೊಡ್ತಿದ್ದೆ, ನಾನು ವೀಡಿಯೋ ಮಾಡ್ಕೊಡ್ತೇವೆ ತಗೋರಿ ನಿಮಗೆ ಅಂದರು. Thank you ಇನ್ನೊಂದು ಸಾರಿ ಅವ್ರಿಗೆ. ಸೊ ಅದಾದಮೇಲೆ ಮತ್ತೆ ಎಲ್ಲ ಅಲ್ಲಿ ಎಲ್ಲ ಮುಗಿಸ್ಕೊಂಡು ರಾತ್ರಿ ನನ್ನ ಮಕ್ಕಳು ಮಲಗಿದ ಮ್ಯಾಲೆ ನಾ ಇದನ್ನೆಲ್ಲ ತೆಗೆದಿಡಕತ್ತೀರಿ. ಯಾಕಂದ್ರೆ ಹೊರಗಡೆ ಇಟ್ಟಂತೂ ಮಲ್ಕೊಳಕ್ಕಾಗಲ್ಲ. ದೀಪ ಅಂತೂ ಇದ್ದು ರೀ, ನೀಲಂಜನ ಅಂತೂ ಅಲ್ಲೇ ಇರ್ತೈತಿ. ಇನ್ನು ಅವೇನಪ್ಪ ಅಂತಂದ್ರೆ ನಾವು ಅರ್ಶಿನ ಕುಂಕುಮ ಇಟ್ಟೇವಲ್ಲ ಅದು, ಮತ್ತು ಇವು ಲಿಪ್ಪನ್ ಆಟದ್ದು ಐಟಮ್ಸ, ಈ ಫ್ರೂಟ್ಸದ್ದು ಎಲ್ಲ ತಗೋಬೇಕಾಗಿತ್ತು. ಒಂದು ಸರಿ ನಾ ಇಟ್ಟು ಮಲ್ಕೊಂಡಿದ್ದೆ ರೀ, ಬೆಕ್ಕೆಲ್ಲ ಉಳ್ಳಾಡ್ಸಿ ಇದನ್ನು ಮಾಡಿಬಿಟ್ಟಿತ್ತು. ಹಂಗೆ ಆಗಬಾರ್ದಲ್ಲ ಅಂಥೇಳಿ ಅದಕ್ಕೆ ನಾನು ಏನು ಮಾಡಿದೆ ಅಂತಂದ್ರೆ ಎಲ್ಲ ತಕ್ಕೊಂಡು ಮತ್ತು ಹೊಂದಿಸಿಡ್ಬೇಕು ರೀ ಅವ್ನು ಕ್ಲೀನ್ ಮಾಡ್ಕೊಂಡು. ನನಗೆ ಮಾರ್ನಿಂಗ್ ಆದ್ರೆ ಮತ್ತೆ ಟೈಮ್ ಸಿಗಂಗಿಲ್ಲ. ಅದ್ರ ಸಲುವಾಗಿ ನಾ ಏನು ಮಾಡಿದ್ದೆ ಅಂದ್ರೆ ಪಟ ಪಟ ನಾನು ರಾತ್ರಿನೇ ನೋಡಿರಿ, ಆ್ಯಕ್ಚುಲಿ ಹನ್ನೊಂದು ಗಂಟೆ ಆಗೈತಿ ಈಗ ನಾನು ತೆಗ್ಯಾಕತ್ತಾಗ ತೆಗೆದೆ. ಬಟ್ ನೀವು ಲಿಪ್ಪನ್ ಆಟದ್ದು ಇವು ನೋಡಾಕತ್ತಿರ್ಬೇಕು, ಅವು ಯಾಕೆ ದಿಯಾ ಹಂಗೆ ಕಾಣಕತ್ತಾವ ಅಂತಂದ್ರೆ ಆ್ಯಕ್ಚುಲಿ ಅವು ಮಿರರ್ ಇದರಿಂದ ಹಂಗೆ ಕಾಣಕತ್ತಿದ್ದು ರೀ. ಆ ಸ್ಟ್ರೀಟ್ ಲೈಟು ಇರಲಿಲ್ಲ ಅಂದ್ರೆ ಇನ್ನೂ ಭಾಳ ಚಂದ ಕಾಣ್ತಿದ್ವು. ಬಟ್ ಹೀಗಾಗಿ ಇದಾಗಲಿಲ್ಲ. ಇನ್ನಂತರೂ ನೆಕ್ಸ್ಟ್ ಹಬ್ಬ ಆದ್ರೆ ಡಿಸೆಂಬರ್ ಡಿಸೆಂಬರ್ಗೆ ಲಕ್ಷ್ಮೀ ಪೂಜೆ ಮಾಡ್ತೀನಿ ನಾನು, ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆ. ಆವಾಗ ಇನ್ನು ಅಲ್ಲಿ ತನಕ ಅಂತೂ ಏನಿಲ್ಲ, ಲಿಪ್ಪನ್ ಆಟದ್ದು ದಿಯಾ ತೆಗಿಬೇಕಂತೇಳಿ ತೆಗಿಯಾಕತ್ತೆ. ಬಟ್ ಸುಡಾಕತ್ತಿದ್ದು ಇವ. ಸೊ ಹಂಗೆ ಕೈ ಸುಟ್ಕೊತನ ತಕ್ಕೊಂತ ಹಗರ್ಕ ಒಂದೊಂದು ತೆಗೆದಿಟ್ಕೊಂತ ಬಂದೆ. ಇದು ಹೂವಿಂದ ಡೆಕೋರೇಷನ್ ಮಾಡಿದ್ನಲ್ಲ, ಅವು ಹೂವು ನನಗೆ ಆ್ಯಕ್ಚುಲಿ ಇಷ್ಟು ಇಷ್ಟ ಆಕತ್ತೈತೆ ಅಂದ್ರೆ ಹಂಗೆ ಇಡ್ಬೇಕು ಅನ್ಸಾಕತ್ತೈತೆ ರೀ. ಮಾರ್ನಿಂಗ ಭಾಳ ಹೆಕ್ಟಿಕ್ ಆಕೈತೆ ಅಂತ ಹೇಳಿ ಪಟ ಪಟ ಏನು ಮಾಡಿದೆ ಅಂದ್ರೆ ನೋಡಿರಿ, ಇವು ಶಾವಂತಿಗೆ ಹೂವು ಇಷ್ಟು ಚಂದ ಕಾಣ್ತಾವೆ ರೀ ಶಾವಂತಿಗೆ ಹೂವು ಪೂಜಾಕ. ಕರೇನ ನಾ ಅದಕ್ಕೆ ಕಂಪಲ್ಸರಿ ಶಾವಂತಿಗೆ ಹೂವು ತರ್ಸೇ ಬಿಟ್ಟಿರ್ತೀನಿ ಹೊರಗಡೆ. ಗುಲಾಬಿ ಹೂವು, ಶಾವಂತಿಗೆ ಹೂವು ಕಂಪಲ್ಸರಿ ತರ್ಸಿರ್ತೀನಿ. ಅವನ್ನೆಲ್ಲ ಹೂ ತೆಗೆದು ಒಂದು ಕಡೆ ಇಟ್ಟೆ. ಅವನು ಒಗಿಲಿಕ್ಕೆ ಮನಸ್ಸಾಗವಲ್ದಾಗಿತ್ತು ನನಗೆ. ನಿಮಗೆ ನೀವು ಯಾವ ಹೂವು ಯೂಸ್ ಮಾಡ್ತೀರಿ ದೇವ್ರ ಪೂಜೆಗೆ ಅನ್ನೋದು ಕಮೆಂಟ್ ಮಾಡಿರಿ. ಸೊ ಇದಾದಮೇಲೆ ಇವೆಲ್ಲ ಹೂ ತೆಗೆದು ಈ ನೀರು ಇತ್ತಲ್ಲ ರೀ, ಅಂದ್ರೆ ನೀರು ಹಾಕಿ ನಾನು ರೋಸದ್ದು ಪೆಟಲ್ಸ್ ಎಲ್ಲ ಹಾಕಿಟ್ಟಿದ್ದೆ. ಸೊ ಅದನ್ನು ನೀರು ಸುರಿವಿ ತೆಗೆದಿಟ್ಟೆ. ಆಮೇಲೆ ಒರೆಸ್ಕೊಂಡು ನೀಟಾಗಿ ಮತ್ತೆ ಹೊಳ್ಳಿಡ್ಬೇಕು ರೀ, ಮತ್ತು ನೆಕ್ಸ್ಟ್ ಹಬ್ಬಕ್ಕೆ ಬೇಕಲ್ಲ ಇನ್ನು ಹಾಗಂತ ಹೇಳಿ. ಸೊ ರಂಗೋಲಿ ಫಿಲ್ಲರ್ ಅಂತೂ ಆ್ಯಕ್ಚುಲಿ ಫಿಲ್ ಮಾಡಿದವ್ರು ಸಿಂಚು ಮತ್ತು ನನ್ನ ಮಗ. Thank you ಇಬ್ರಿಗೂ. ಎಷ್ಟು ಚಂದ ತುಂಬಿದಾರೆ ನೋಡಿರಿ. ಭಾಳ ಡಿಫಿಕಲ್ಟ್ ಅದ ಸಣ್ಣದಿತ್ತಂತಂದ್ರೆ ಲಿಪಾನಾಟ ದಿಯಾ ಹೋಲ್ಡ್ರ್ ತೆಗೆದು ಇಡಾಕ್ತಿದ್ರಿ. ನಿಜವಾಗ್ಲೂ ಕ್ಯಾಂಡಲ್ ಲೈಟ್ ಅವನು ಇಟ್ಟರೂ ಕೂಡ ಏನೂ ಆಗಿರಲಿಲ್ಲ ರೀ. ಹಂಗೆ ಹೆಂಗಿದ್ದು ಹಂಗೆ ಇದ್ದು ಅವ್ರು ಹೇಳಿದ್ರು ನನಗೆ. ಸೊ ಚಲೋ ಅನ್ನಿಸ್ತು. ನೆಕ್ಸ್ಟ್ ಟೈಮು ಕಂಪಲ್ಸರಿ ಅವ್ನು ಯೂಸ್ ಮಾಡ್ತೀನಿ. ಸೊ ಈ ರೀತಿಯಾಗಿತ್ತು ನೋಡಿರಿ ಇವತ್ತಿನ ಕಂಪ್ಲೀಟ್ ವ್ಲಾಗ. ಇದೆಲ್ಲ ಮಾಡಿ ಮಗು ಮಲ್ಕೋಬೇಕು ಅಂದಾಗ ಎಕ್ಸಾಕ್ಟ್ಲಿ ನನಗೆ ಹನ್ನೆರಡೂವರೆ ಆಗಿತ್ತು. ಇದು ತೆಗ್ದಾಗನ ಹನ್ನೆರಡು ಗಂಟೆ ಆಗಿತ್ತು. ಆಮೇಲೆ ಊಟ ಮಾಡ್ಕೊಂಡು ಇಬ್ಬರು ಮಲ್ಕೊಂಡ್ವಿ, ಲೇಟ್ ಆಗಿತ್ತು. ಸೊ ಇದು ಇವತ್ತಿನ ವ್ಲಾಗ್ ಐತಿ. ನಿಮ್ಗೆ ಲೈಕ್ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.